ಸಿ ಎ ಟಿವನ್ನ ವರಲಕ್ಷ್ಮಿದವರೇ ಮತ್ತು ಎಲ್ಲ ಸಮಸ್ತ ಗ್ರಾಮ ಪಂಚಾಯಿತಿ ನೌಕರ ಬಂಧುಗಳೇ ಈಗ ನಾನು ಈ ವಿಷಯದ ಬಗ್ಗೆ ಐದು ವರ್ಷ ನಾನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜಲ್ಲಿದ್ದಾಗ ಅನೇಕ ಬಾರಿ ನಿಮ್ಮ ಜೊತೆಗೆ ಚರ್ಚೆ ಮಾಡಿದ್ದೇನೆ ಈ ಒಂದು ವೇದಿಕೆಗೂ ಕೂಡ ನಾನು ಬಂದಿದ್ದೇನೆ ಇತ್ತೀಚೆಗೆ ಕೂಡ ಇಲ್ಲಿ ನೀವು ಬರೋಕ್ಕಿಂತ ಮುಂಚೆ ನಾಡಗೌಡವರು ಮತ್ತು ಅವರ ನೀವೆಲ್ಲರೂ ನಮಗೆ ಬಂದು ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಮೀಟಿಂಗ್ ಮಾಡಿದಾಗ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ ದಯವಿಟ್ಟು ಎಲ್ಲರನ್ನು ಕರ್ಕೊಂಡು ಬರಬೇಡಿ ಈಗ ನಾವು ಸರ್ಕಾರ ಗ್ರಾಮ ನೌಕರರ ಪರವಾಗಿರುವಂತಹ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ನೌಕರರ ಪರವಾಗಿ ಇದ್ದಾರೆ ಮತ್ತು ಅನ್ಯ ನೌಕರರ ಅನುಕೂಲಕ್ಕೆ ಅನೇಕ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ ಆದರೂ ಕೆಲವೊಂದು ಇನ್ನೂ ಸಮಸ್ಯೆಗಳಿವೆ ನಿಮ್ಮ ಬೇಡಿಕೆಗಳಿವೆ ಅದು ಸಹಜವಾಗಿವೆ ಅದರ ಬಗ್ಗೆ ನಮಗೆ ಅಭ್ಯಂತರ ಇಲ್ಲ ಆದರೆ ಅದನ್ನು ನಾವು ಮಾತುಕತೆಯ ಮೂಲಕ ನಾವು ಬಗೆಹರಿಸೋಕೆ ಅವಕಾಶ ಇದ್ದಾಗ ನಮಗೆ ಸ್ವಲ್ಪ ಟೈಮ್ ಕೊಡಿ ಇನ್ನೂ ಸ್ವಲ್ಪ ಚರ್ಚೆ ಮಾಡ್ತೀವಿ ಅಂತ ನಾವು ಹೇಳಿದ್ವಿ ಇಲ್ಲ ಸರ್ ನಾವು ಡೇಟ್ ಫಿಕ್ಸ್ ಮಾಡಿ ಬರ್ತೀವಿ ಅಂತ ಬಂದಿದೀವಿ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇದೆ ಕ್ಯಾಬಿನೆಟ್ ನಡೀತಾ ಇದೆ ಯಾವತ್ತೂ ಕೂಡ ನಾವು ಕ್ಯಾಬಿನೆಟ್ ಮಿಸ್ ಮಾಡೋದಿಲ್ಲ ಎರಡನೇದು ಬಜೆಟ್ ತಯಾರಿ ನಡೀತಾ ಇದೆ ಮಾನ್ಯ ಮುಖ್ಯಮಂತ್ರಿಗಳು ಸತತವಾಗಿ ಬಜೆಟ್ ಮೀಟಿಂಗ್ಗಳಲ್ಲಿ ಕೂತ್ಕೊಂಡಿರ್ತಾರೆ ಈ ಸಮಯ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿದೆ ಆದರೂ ಕೂಡ ತಾವು ಬಂದಿದ್ದೀವಿ ನಾನು ಕೂಡ ಈಗ ಇವತ್ತು ಇದ್ದೇನೆ ಈಗ ಈ ಬಜೆಟ್ ತಯಾರಿ ಮಾಡುವಾಗ ಈ ಎಲ್ಲ ವಿಷಯಗಳ ಬಗ್ಗೆ ನಾವು ಮೊನ್ನೆ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾ ನಿಮ್ಮ ಬೇಡಿಕೆಗಳನ್ನು ಕೂಡ ನಾವು ಮುಖ್ಯಮಂತ್ರಿಗಳ ಮುಂದೆ ಇಡ್ತೇವೆ ಇದನ್ನ ಮಧ್ಯೆ ನಾನು ಮಾಡೋ ಸಭೆ ಬಿಟ್ಟು ಅಪರ ಮುಖ್ಯ ಕಾರ್ಯದರ್ಶಿಗಳು ಉಮಾ ಮಹಾದೇವನವರು ಕೂಡ ನಿಮ್ಮ ಜೊತೆಗೆ ಮೀಟಿಂಗ್ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು ಆರ್ ಡಿಫಿಯರ್ ಮಿನಿಸ್ಟರು ಅವರು ಕೂಡ ಚ ಚರ್ಚೆ ಮಾಡಿದ್ದಾರೆ ಒಂದು ಅನೇಕ ಬೇಡಿಕೆಗಳಿದಾವೆ ಮುಖ್ಯವಾಗಿ ವೇತನ ಜಾಸ್ತಿ ಮಾಡಬೇಕು ಅನ್ನೋದು ಎರಡನೇದು ಸೇವಾ ಹಿರಿತನ ಕೊಡೋ ಕೊಡಬೇಕು ಅನ್ನೋದು ಮೂರನೇದು ಪಿಂಚಣಿ ಕೊಡಬೇಕು ಕೊಡಿ ಅನ್ನೋ ಅಂತ ಅದ್ರ ಜೊತೆಗೆ ಬೇರೆ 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 ವಿಷಯಗಳಿದ್ದಾವೆ ಈ ಬೇರೆ ಸಮಸ್ಯೆಗಳು ಗೊಂದಲಗಳು ಏನಿದ್ರೆ ಅದು ಯಾವುದೇ ರೀತಿಯಲ್ಲಿ ನಾವು ಪಂಚಾಯಿತಿ ನೌಕರರ ವಿರುದ್ಧವಾಗಿ ಯಾವುದೇ ರೀತಿಯ ನಿರ್ಣಯವನ್ನು ನಾವು ಏಕಪಕ್ಷೀಯವಾಗಿ ತೆಗೆದುಕೊಳ್ಳೋದಿಲ್ಲ ಇಲಾಖೆಯೂ ತೆಗೆದುಕೊಳ್ಳೋದಿಲ್ಲ ಉಮಾಮಹೇವನ್ ಮೇಡಮ್ ಅವರು ಕೂಡ ಯಾವತ್ತು ಬಡವರ ಪರವಾಗಿ ಕಾರ್ಮಿಕರ ಪರವಾಗಿ ಕೂಡ ಪ್ರತಿಪಾದ ಮಾಡುವ ಅಧಿಕಾರಿ ಆದರೆ ಅವರು ಅದರಿಂದ ನಿಮಗೆಲ್ಲಾದರೂ ಯಾವುದಾದ್ರೂ ಒಂದು ಕ್ರಮಗಳು ಸರ್ಕಾರ ಅನೇಕ ಬದಲಾವಣೆಗಳು ತರ್ತದೆ ಅದ್ರ ಬಗ್ಗೆ ಆತಂಕ ಏನಾದರೂ ಇದ್ರೆ ಖಂಡಿತ ನೇವರವಾಗಿ ಮಾತಾಡಿ ಅದರಲ್ಲಿ ನಾವು ಪರಿಹಾರ ಒಂದು ಎರಡನೇದು ಈಗ ಗ್ರಾಮ ಪಂಚಾಯತಿ ನೌಕರರ ಒಂದು ಆರೋಗ್ಯ ಒಂದು ವ್ಯವಸ್ಥೆ ಆಗ್ಬೇಕು ಒಂದು ಆರೋಗ್ಯ ವಿಮೆ ಅಪ್ ಟು ಫೈವ್ ಲ್ಯಾಕ್ಸ್ ಐದು ಲಕ್ಷ ತನಕ ಸ್ವಂತಕ್ಕೆ ಮತ್ತು ಕುಟುಂಬದವರಿಗೆ ಒಂದು ಇನ್ಶೂರೆನ್ಸ್ ಮಾಡೋದಕ್ಕೆ ಈಗ ನಿಮ್ಮ ಏನು ನಿಮಗೆ ಸಂಬಳ ಸಿಗ್ತಾ ಇದೆ ಅದರಲ್ಲಿ ನೀವು ಬಿ ಪಿ ಎಲ್ ಮೇಲೆ ಹೋಗ್ಬಿಡ್ತೀರಿ ಅಂತ ಅದು ಅರ್ಹತೆ ಇಲ್ಲ ಒಂದು ಸಣ್ಣದೊಂದು ಸ್ಮಾಲ್ ಪೇಮೆಂಟ್ ಮಾಡಿದರೆ ಅರ್ಹತೆ ಬರೋ ಹಾಗೆ ಮಾಡೋದಕ್ಕೆ ಪ್ರಧಾನ ಕಾರ್ಯದರ್ಶಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅವ್ರ ಜೊತೆಗೂ ಚರ್ಚೆ ಆಗಿದೆ ಸೊ ಅದು ಕೂಡ ಆದಷ್ಟು ಶೀಘ್ರ ಅನುಷ್ಠಾನ ಮಾಡ್ತಾರೆ ಒನ್ ಪರ್ಸೆಂಟು ಆಫ್ ದಿ ಸ್ಯಾಲ್ರಿ ಇನ್ ಫಾರ್ ದ ಎಂಟೈರ್ ಇಯರ್ ಅದನ್ನು ಸಣ್ಣ ಒಂದು ಪರ್ಸೆಂಟ್ ಪೇಮೆಂಟ್ ಮಾಡಿಸಿದರೆ ಅದನ್ನು ಹೆಲ್ತ್ ಇನ್ಶೂರೆನ್ಸ್ಗೆ ಐದು ಲಕ್ಷ ರೂಪಾಯಿ ತನಕ ಹೆಲ್ತ್ ಇನ್ಶೂರೆನ್ಸ್ ಕವರ್ ಮಾಡೋದಕ್ಕೆ ವ್ಯವಸ್ಥೆ ಆಗ್ತದೆ ಅದನ್ನು ಶೀಘ್ರದಲ್ಲಿ ಜಾರಿ ಮಾಡ್ತಾರೆ ಆರ್ಥಿಕ ಇಲಾಖೆಯಲ್ಲಿ ಈಗ ನಿಮಗೆ ಒಂದು ಸೇವಾ ಹಿರಿತನದ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ ಒಂದು ಸೇವಾ ಹಿರಿತನ ಮೇಲೆ ಐದು ವರ್ಷ ಸೇವೆ ಸಲ್ಲಿಸ ಐದು ವರ್ಷದ ಮೇಲೆ ಸೇವೆ ಸಲ್ಲಿಸಿದವರಿಗೆ ಒಂದಿಷ್ಟು ಸಂಬಳ ಹೆಚ್ಚಳ ಐದರಿಂದ ಹತ್ತು ಹತ್ತರಿಂದ ಹದಿನೈದು ಹದಿನೈದರ ಮೇಲೆ ಇರೋರಿಗೆ ಎಷ್ಟು ಅನ್ನೋದನ್ನು ನಾನು ಚರ್ಚೆ ಮಾಡಿದ್ದೀನಿ ಪ್ರಧಾನ ಕಾರ್ಯದರ್ಶಿ ಆರ್ಥಿಕ ಇಲಾಖೆಯವ್ರ ಜೊತೆಗೆ ಮೊರಸ್ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ ಅದು ಎಷ್ಟು ಏನು ಅನ್ನೋ ಬಗ್ಗೆ ಸ್ವಲ್ಪ ಇನ್ನೂ ಸ್ವಲ್ಪ ಚರ್ಚೆ ಮಾಡಿ ಅದನ್ನು ಆದಷ್ಟು ಬೇಗ ಒಂದು ಗೌರ್ಮೆಂಟ್ ಆರ್ಡರ್ನ ನಾವು ಇಶ್ಯೂ ಮಾಡಿಕೊಡ್ತೇವೆ ಸರ್ವೀಸ್ ಸೇವಾ ಹಿರಿತನ ಇದು ಭಾಳ ಪ್ರಮುಖವಾದದ್ದು ಯಾಕಂದರೆ ಯಾವತ್ತೂ ಕೊಟ್ಟಿರಲಿಲ್ಲ ಎಲ್ಲ ಕಡೆ ಈಗ ಅನೇಕ ರಾಜ್ಯಗಳಲ್ಲಿ ನಾನು ಅನೇಕ ನಿಮ್ಮ ಪದಾಧಿಕಾರಿಗಳಿಗೆ ಹೇಳ್ತಾ ಇರ್ತೀನಿ ನಾನು ನಿಮಗೆ ಈ ಮಾತು ಇಷ್ಟ ಆಗಲಿಕ್ಕಿಲ್ಲ ಆದರೂ ನಾನು ಹೇಳ್ತೇನೆ ಪದಾಧಿಕಾರಿಗಳು ಹೇಳ್ತಾ ಇರ್ತೀನಿ ಹಾಂ ನಾನು ನಿಮ್ಮವನ್ನೇ ಅದ್ರ ಬಗ್ಗೆ ಅನುಮಾನ ಇಲ್ಲ ಆದರೂ ಸರ್ಕಾರದ ಇತಿಮಿತಿ ಎಲ್ಲ ಇಲಾಖೆಗಳು ವರಲಕ್ಷ್ಮಿಯವರು ಇಲ್ಲೇ ಕೂತ್ಕೊಂಡಿದ್ದಾರೆ ಈಗ ನಂತರ ನಾನು ಅಂಗನವಾಡಿ ಕಾರ್ಯಕರ್ತರ ಜೊತೆಗೂ ಕೂಡ ನಾವು ಮಾತುಕತೆ ಮಾಡಬೇಕಾಗುತ್ತೆ ಹಾಂ ಆಶಾ ಕಾರ್ಯಕರ್ತರ ಜೊತೆಗೂ ಕೂಡ ಮಾಡಬೇಕಾಗುತ್ತೆ ಬಿಸಿ ಊಟದ ಕಾರ್ಯಕರ್ತ ಬಗ್ಗೆನೂ ಕೂಡ ಅವರು ನಮಗೆ ತೊಂದರೆ ಕೊಡೋದು ಸೊ ಅದರಿಂದ ಎಲ್ಲನೂ ಯಾಕಂದರೆ ಸಮಸ್ಯೆ ಅಲ್ಲ ಎಲ್ಲ ಎಲ್ಲ ನೌಕರರ ವಿಷಯಗಳನ್ನು ಸಮಗ್ರವಾಗಿ ನಾವು ನೋಡಬೇಕಾಗುತ್ತೆ ಆದ್ದರಿಂದ ಬೇರೆ ಯಾವುದೇ ರಾಜ್ಯಗಳಲ್ಲಿ ಕೇರಳ ವೆಸ್ಟ್ ಬೆಂಗಾಲು ತ್ರಿಪುರ ಒಂದು ಎರಡು ಮೂರು ರಾಜ್ಯಗಳು ಬಿಟ್ಟರೆ ಕರ್ನಾಟಕದಲ್ಲಿ ಗ್ರಾಮ ಪಂಚಾಯತಿ ನೌಕರರಿಗೆ ಕೊಡುವಷ್ಟು ವೇತನ ಕೊಡೋದಿಲ್ಲ ನಮ್ಮ ಪಕ್ಕದ ಮಹಾರಾಷ್ಟ್ರದಲ್ಲೇ ಕೊಡೋದಿಲ್ಲ ನೀವು ಬೀದರ್ ಗಲ್ಬರ್ಗಲ್ಲಿರೋರು ಬೇಕಾದ್ರೆ ತಿಳ್ಕೊಬಹುದು ನಾವು ಅದು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ನಾನು ಆಗ ಪ್ರಧಾನ ಪ್ರಧಾನ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿದ್ದಾಗ ಐ ಎಸ್ ಎಲ್ ಪ್ರಸಾದ್ ಸಾಹೇಬ್ರಿಗೂ ಕೂಡ ನಾನು ನೆನಪು ಮಾಡಿಕೊಡ್ತೇನೆ ಅವರು ಕೂಡ ಭಾಳ ರೆಡಿಲಿ ಒಪ್ಕೊಂಡ್ರು ಅವರು ಒಪ್ಕೊಂಡು ಆವಾಗ ಇದನ್ನು ಸರ್ಕಾರದಿಂದ ಅಂತ ಆಯಿತು ಆಮೇಲೆ ನಾನು ಆರ್ ಡಿ ಪಿ ಅರಲ್ಲಿದ್ದಾಗ ಇ ಎಫ್ ಎಮ್ ಎಸ್ನ ನಾವು ನೇರವಾಗಿ ಬ್ಯಾಂಕ್ ಖಾತೆಗೆ ಬರೋ ಹಾಗೆ ನಾವು ಮಾಡಿದ್ವಿ ಅನೇಕ ಬದಲಾವಣೆಗಳು ಮಾಡಿದ್ವಿ ಮಾರುತಿ ಮಾನ್ಪಾಡೆಯವ್ರನ್ನ ನಾನು ನೆನಪು ಮಾಡಿಕೊಡ್ತೇನೆ ಯಾಕಂದರೆ ಅವರು ಅನೇಕ ಬಾರಿ ಬ ಬರೋರು ಒಂದು ರೀತಿ ನನಗೆ ವೈಯಕ್ತಿಕ ಸ್ನೇಹಿತರಾದ ಇದ್ದಂಗಿದ್ರು ಅವರು ಅವರು ಅಕಾಲಿಕವಾಗಿ ಮರಣ ಆಗಿದ್ದು ಬಹಳ ದುಃಖದ ಸಂಗತಿ ಕೋವಿಡ್ ಕೋವಿಡಲ್ಲಿ ಅನೇಕರು ತಮ್ಮ ಪ್ರೀತಿ ಮಾಡೋ ಪ್ರಿಯ ಅವ್ರನ್ನ ಕಳ್ಕೊಂಡಿದ್ದಾರೆ ಆವಾಗ ಈ ಅನೇಕ ಬದಲಾವಣೆಗಳನ್ನು ನಾವು ತಂದಿದ್ದೇವೆ ಆದ್ರಿಂದ ಮುಷ್ಕರ ಹೋರಾಟ ಮಾಡಿದ್ರೆ ಮಾಡಿದ್ರೆ ಮಾತ್ರ ಮಾಡ್ತೀವಿ ಅಂತ ತಿಳ್ಕೊಬೇಡಿ ನಾವು ಎಲ್ಲ ಆಡಿ ಗ್ರಾಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಬೇರೆ ಎಲ್ಲ ನಾವು ಬೇರೆ ಅಲ್ಲ ನಾವೆಲ್ಲ ಸೇರಿಕೊಂಡು ಮಾಡ್ತೇವೆ ಪಿಂಚಣಿ ವಿಷಯ ಏನಿದೆ ಅದು ಇನ್ನೂ ಸ್ವಲ್ಪ ಚರ್ಚೆ ಮಾಡಬೇಕಾಗುತ್ತೆ ಬೇರೆ ಇಲಾಖೆಗಳಲ್ಲೂ ಕೂಡ ಇದು ಮಾಡಬೇಕಾಗುತ್ತೆ ಗ್ರಾಮ ಪಂಚಾಯತಿ ನೌಕರರ ಜೊತೆ ಜೊತೆಗೆ ಅಂಗನವಾಡಿ ಕಾರ್ಯಕರ್ತರು ಆಶಾ ಕಾರ್ಯಕರ್ತರು ನಗರ ಪಾಲಿಕೆಯ ಕಾರ್ಮಿಕರು ಅವ್ರಿಗೇನಾಗುತ್ತೆ ಎಲ್ಲ ನೋಡ್ಬೇಕಾಗುತ್ತೆ ಯಾಕಂದ್ರೆ ಸರ್ಕಾರದಲ್ಲಿ ಈಗ ಸರ್ಕಾರ ಗ್ಯಾರಂಟಿಗಳು ಕೊಡ್ತಾ ಇದೆ ಪ್ರತಿ ಒಬ್ಬರಿಗೂ ಮಹಿಳೆಯರಿಗೆ ಐ ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯಲ್ಲ ಗೃಹಲಕ್ಷ್ಮಿ ಬರ್ತಾ ಇದೆಯಲ್ವೋ ಮೊನ್ನೆ ಸ್ವಲ್ಪ ತಡೆದ ಇದೆ ಈಗ ಕೊಡ್ತೀವಿ ಎರಡು ತಿಂಗಳದು ಮೂರ್ ಅಷ್ಟೇ ಕಡಿಮೆ ಆಗಿದೆ ಎರಡು ತಿಂಗಳು ಸ್ಯಾಂಕ್ಷನ್ ಮಾಡಿದೀನಿ ಈಗ ಎರಡು ಸಾವಿರ ರೂಪಾಯಿ ಒಂದು ಅಂದ್ರೆ ಒಂದು ಕುಟುಂಬಕ್ಕೆ ನಾಲ್ಕು ಸಾವಿರ ರೂಪಾಯಿ ಹೆಚ್ಚುವರಿ ಕೊಟ್ಟಿದ್ದೀವಿ ಆದರೆ ಬಡ ಜನಗಳ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನ ಕಲ್ಯಾಣ ಕಾರ್ಯಕ್ರಮಗಳನ್ನ ಸರ್ಕಾರ ಮಾಡ್ತಾ ಇದೆ ಅದರ ಜೊತೆಗೆ ನಾವೆಲ್ಲ ಸಾಧಕ ಬಾಧಕ ನೋಡ್ಕೊಂಡು ಮಾಡ್ಬೇಕಾಗುತ್ತೆ ಆದ್ರಿಂದ ಈ ತಮ್ಮ ಮನವಿಯನ್ನ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇವೆ ಅರೆ ಪ್ರಮೋಷನ್ಗೆ ಎಲ್ಲ ವ್ಯವಸ್ಥೆ ಆಗಿದೆ ಪ್ರಮೋಷನ್ ಎಲ್ಲಿ ವೇಕೆನ್ಸಿಸ ದಯವಿಟ್ಟು ಮಾಡಿ ಮೇಡಮ್ ಅದು ಮಾಡಿಸಿ ಅದನ್ನ ಬಿಲ್ ಕಲೆಕ್ಟರ್ಗೆ ಪ್ರಮೋಷನ್ ಮಾಡೋದಕ್ಕೆ ಆ ನಿಯಮನೆಲ್ಲ ತಿದ್ದುಪಡಿ ನಾವೇ ನೀ ತಿದ್ದುಪಡಿ ಮಾಡಿಬಿಟ್ಟು ಅದು ಜಾರಿಗೆ ತಂದು ಒಂದು ಬ್ಯಾಚ್ ಪ್ರಮೋಷನ್ ಕೂಡ ಆಯಿತು ಈಗ ನಂತರ ಕೆಲವೊಂದು ವಿಷಯ ಇಲಾಖಾ ವಿಷಯಗಳಿದ್ದಾವೆ ಅವುಗಳನ್ನ ಖಂಡಿತ ತಿಂಗ್ಳಿಗೊಂದ್ಸತಿ ಮೇಡಮ್ ಮೀಟಿಂಗ್ ಮಾಡ್ತಾರೆ ಮೀಟಿಂಗ್ ಮಾಡಿ ಅದನ್ನು ಬರೆಯ ಬಗೆಹರಿಸ್ತಾರೆ ಈ ಸೇವಾ ಈರಿತನವನ್ನು ಮಾಡ್ತೇವೆ ಪಿಂಚಣಿಯ ಬಗ್ಗೆ ನಾವು ಚರ್ಚೆ ಮಾಡಿಬಿಟ್ಟು ಒಂದು ತೀರ್ಮಾನ ತೆಗೆದುಕೊಳ್ತೇವೆ ಮತ್ತೆ ಇಲಾಖೆ ನಿಮ್ಗೆ ಏನೇನು ಸಮಸ್ಯೆಗಳಿದೆ ಅದನ್ನ ನಾವು ಖಂಡಿತ ಬಗೆಹರಿಸಿ ಬಗೆಹರಿಸಕ್ಕೆ ಎಲ್ಲಾ ಪ್ರಯತ್ನ ಮಾಡ್ತೇವೆ ಈ ಮುಷ್ಕರವನ್ನ ದಯವಿಟ್ಟು ತಾವು ಹಿಂದ್ ಹಿಂಪಡೆಯಿರಿ ಹಿಂಪಡೆದು ಮನೆಗೆ ಆ ಕನಿಷ್ಠ ವೇತನ ಕೊಡ್ತಾ ಇದ್ದಾರಲ್ಲ ಈಗ ಕಾರ್ಮಿಕ ಇಲಾಖೆ ಏನು ನಿಗದಿ ಪಡಿಸಿದ್ದಾರೆ ದರ ಅದ್ರ ಪ್ರಕಾರ ಕನಿಷ್ಠ ವೇತನ ಬಗೆಹರಿಸ್ತೀವಿ ನಾವು ಲೇಬರ್ ಕೋರ್ಟ್ ಅಲ್ಲಿ ಇರೋದ್ರಿಂದ ಲೇಬರ್ ಡಿಪಾರ್ಟ್ಮೆಂಟ್ ಜೊತೆಗೆ ಚರ್ಚಿಸಿ ಅದನ್ನ ಬಗೆಹರಿಸ್ತೀವಿ ಇದಕ್ಕೆಲ್ಲ ನಿಮ್ಮ ಪರವಾಗಿ ಇದ್ದೇವೆ ದಯವಿಟ್ಟು ನಾವು ಸ್ವಲ್ಪ ಸಮಯ ಕೊಡಿ ಈ ರೀತಿ ಮುಷ್ಕರವನ್ನು ತಾವು ಬಂದಿದ್ದೀರಿ ಸ್ವಾಗತ ಬೆಂಗಳೂರು ಬಂದಿದ್ದೀರಿ ಇದನ್ನ ತಾವು ಹಿಂದೆ ಹಿಂದೆ ಹಿಂದ್ ಹಿಂಪಡ್ಕೊಳ್ಳಿ ನಾವು ಆದಷ್ಟು ಬೇಗ ಇದನ್ನ ಸಾಲ್ವ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನನ್ನ ಮಾತು ಸಂಬಂಧಪಟ್ಟದ್ದು ಮೇಡಮ್ ಅವ್ರಿಗೆ ಬರ್ತದೆ ಅವ್ರು ಮಾತಾಡ್ತಾರ ಶ್ರೀ ನಾಡಗೌಡ್ರೆ ರಾಮಕೃಷ್ಣ ಅವರೇ ವರಲಕ್ಷ್ಮಿ ಅವರೇ ಹಾಗೂ ನಮ್ಮ ಜೊತೆಲಿ ಬಂದ ನಮ್ಮ ಸ್ನೇಹಿತರು ಸಹೋದ್ಯೋಗಿ ಶ್ರೀ ಶ್ರೀ ಅತೀಕ್ರೆ ಹಾಗೂ ನಮ್ಮ ಎಲ್ಲಾ ಗ್ರಾಮ ಪಂಚಾಯಿತಿ ಅಸೋಸಿಯೇಷನ್ ನಮ್ಮ ಇಡೀ ಆರ್ ಡಿ ಪಿ ಆರ್ ಇಲಾಖೆಯ ಕುಟುಂಬದವ್ರೆ ನಿಮ್ಮೆಲ್ರಿಗೂ ನಮಸ್ಕಾರ ಈಗಾಗಲೇ ಅತೀಕ್ ಸರ್ ನಮಗೆ ಫುಲ್ ಹೇಳಿದ್ದಾರೆ ನಾವು ಏನೇನು ನಿಮ್ಮ ಜೊತೆಲಿ ಈಗಾಗಲೇ ಚರ್ಚೆ ಮಾಡಿದ್ದೀವಿ ನಾಡಗೌಡರು ರಾಮಕೃಷ್ಣ ಅವರಿಗೆಲ್ಲ ಗೊತ್ತಿದೆ ನಾವು ಈಗಾಗಲೇ ದೀರ್ಘವಾಗಿ ನಿಮ್ಮ ಎಲ್ಲ ಬೇಡಿಕೆಗಳ ಬಗ್ಗೆ ಒಂದೊಂದು ಬಗ್ಗೆ ಕೂಡ ನಾವು ದೀರ್ಘವಾಗಿ ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ ನಾವು ಕೆಲವೆಲ್ಲ ಬಗೆಹರಿಸೋದಕ್ಕೆ ಈಗಾಗಲೇ ಸ್ಟೆಪ್ಸ್ ತಗೊಂಡಿದ್ದೀವಿ ಕ್ರಮ ತಗೊಂಡಿದ್ದೀವಿ ಕೆಲವಕ್ಕೆ ಆರ್ಥಿಕ ಇತಿಮಿತಿ ನೋಡಿಕೊಂಡು ಮಾಡಬೇಕಾದದ್ದು ಕೆಲವಕ್ಕೆ ಪರಿಶೀಲನೆಯಲ್ಲಿದೆ ಬಟ್ ನಾವು ಪಾಸಿಟಿವ್ ಆಗಿ ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ಕೆಲವು ಯಾವುದೆಲ್ಲ ಆಗುತ್ತೆ ನಾವು ಹೇಳಿದ್ದೀವಿ ಇದರಲ್ಲಿ ಉದಾಹರಣೆಗೆ ಈ ಅಡಿಷನಲ್ ಡೇಟಾ ಎಂಟ್ರಿ ಆಪ್ರೇಟರ್ ಬಗ್ಗೆ ಯಾವ ರೀತಿ ಮಾಡೋದು ಅದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ ಎರಡನೇ ಡೇಟಾ ಎಂಟ್ರಿ ಆಪರೇಟರ್ ಆಮೇಲೆ ಅನ್ಯ ಇಲಾಖೆ ಸಿಬ್ಬಂದಿಗಳನ್ನು ಗ್ರಾಮ ಪಂಚಾಯತ್ ಪರಿಗಣಿಸಬಾರದು ಅಂತ ನಿಮ್ಮ ಒಂದು ಬೇಡಿಕೆ ಇದೆ ಈಗಾಗಲೇ ಹೇಳಿದ್ದೀವಿ ಅನ್ಯ ಇಲಾಖೆ ನೀರ್ಗಂಟಿಗೆಲ್ಗೆ ಸ್ಪೆಸಿಫಿಕ್ ಜಾಬ್ ಚಾರ್ಟ್ ಅದನ್ನು ಕೂಡ ನಾವು ಸ್ಪಷ್ಟೀಕರಣ ಕೊಡ್ತೀವಿ ಸ್ವಚ್ಛ ಸ್ವಚ್ಛವಾಹಿನಿ ನೌಕರರಿಗೆ ನಾವು ನಾನು ಈಗಾಗಲೇ ಹೇಳಿದೀನಿ ಇದರಲ್ಲಿ ಬೇರೆ ಇಲಾಖೆ ಬರ್ತದೆ ನ್ಯಾಷನಲ್ ಲೈವ್ಲಿಹುಡ್ ಮಿಷನ್ ಎನ್ ಎಲ್ ಎಂ ಎಮ್ ಡಿ ಎನ್ ಎಲ್ ಎಂ ಮತ್ತೆ ಸೆಕ್ರೆಟರಿ ಸ್ಕಿಲ್ ಡೆವಲಪ್ಮೆಂಟ್ ಜೊತೆಲಿ ಕೂತ್ಕೊಂಡು ನಾವು ಒಂದು ಸಪ್ರೇಟ್ ಮೀಟಿಂಗ್ ಮಾಡ್ತೀವಿ ಎಲ್ಲಾ ವಿಷಯಗಳು ನಾವು ಚರ್ಚೆ ಮಾಡ್ತೀವಿ ಇನ್ನು ಕೆಲವೇ ದಿನದಲ್ಲಿ ಹತ್ತು ಹದಿನೈದು ದಿನದಲ್ಲಿ ನಾನು ಆ ಮೀಟಿಂಗ್ ಕರಿತೀನಿ ಇನ್ನು ಮುಖ್ಯವಾಗಿ ಹೇಳಬೇಕು ಅಂದ್ರೆ ಸರ್ ಆಲ್ರೆಡಿ ಹೇಳಿದ್ರು ನಮ್ಮ ನಿಮ್ಮ ನಿಮ್ಮ ಆರೋಗ್ಯ ವಿಮೆ ಕೊಡೋದಕ್ಕೆ ಆರೋಗ್ಯ ಒಂದು ಕವರೇಜ್ ಕೊಡೋದಕ್ಕೆ ಈಗ ನಾವು ಮಾಡಿದ್ದು ಲಾಸ್ಟ್ ಇಯರ್ ನಾವು ಐವತ್ತು ಸಾವಿರ ಮಾಡಿದ್ದೀವಿ ಅದು ಕೆಲವು ಕ್ರಿಟಿಕಲ್ ಇಲ್ನೆಸ್ಗೆ ಮಾತ್ರ ಮಾಡಿದ್ದೀವಿ ಮತ್ತೆ ಅದು ನೌಕರರಿಗೆ ಮಾತ್ರ ಸೊ ನಿಮ್ಮ ಬೇಡಿಕೆ ಬಂದ ಮೇಲೆ ನಾವು ಆರ್ಥಿಕ ಆರೋಗ್ಯ ಇಲಾಖೆ ಜೊತೆಲಿ ಚರ್ಚೆ ಮಾಡಿದ್ವಿ ಪ್ರಿನ್ಸಿಪಲ್ ಸೆಕ್ರೆಟರಿ ಆರೋಗ್ಯ ಇಲಾಖೆ ಅವ್ರ ಜೊತೆಲಿ ಚರ್ಚೆ ಮಾಡಿದ ಮೇಲೆ ನೀವು ಮಿನಿಮಮ್ ವೇಜ್ ಇರೋದರಿಂದ ನೀವು ಬಿ ಪಿ ಎಲ್ ಪಿ ಎಚ್ ಎಚ್ ಕಾರ್ಡ್ ಹೋಲ್ಡರ್ ಇರುವುದಿಲ್ಲ ದರ್ ಫೋರ್ ನಿಮಗೆ ಬಿ ಪಿ ಎಲ್ ಆಗಿ ಆರೋಗ್ಯ ಕರ್ನಾಟಕದಲ್ಲಿ ಕವರೇಜ್ ಐದು ಲಕ್ಷ ಕವರೇಜ್ ಸಿಗೋದಿಲ್ಲ ಆದರೆ ನಾವು ಒನ್ ಪರ್ಸೆಂಟ್ ವೇತನದ ಒನ್ ಪರ್ಸೆಂಟ್ ಪ್ರೀಮಿಯಂ ತಗೊಂಡು ಫುಲ್ ಕವರೇಜ್ ಫೈವ್ ಲ್ಯಾಕ್ಸ್ ಕವರೇಜ್ ನೌಕರರಿಗೆ ಮತ್ತೆ ಫ್ಯಾಮಿಲಿಗೆ ನಾವು ವರ್ಕೌಟ್ ಮಾಡ್ತಾ ಇದೀವಿ ಕೆಲವು ಅದನ್ನು ಕೂಡ ಮುಂದೆ ತಗೊಂಡಿದ್ದೀವಿ ಇದು ಈ ಐವತ್ ಸಾವಿರ ಅಲ್ಲದೆ ಅದು ಐವತ್ ಸಾವಿರ ಕಂಟಿನ್ಯೂ ಆಗ್ತದೆ ಸೊ ಇದು ಅಡಿಷನಲ್ ಆಗಿ ಸೊ ಇಷ್ಟು ಕ್ರಮ ನಾವು ತಗೊಂಡಿದ್ದೀವಿ ಲಾಸ್ಟ್ ಯಾವುದೋ ಯಾವುದೋ ಅದಕ್ಕೆ ಹೇಳಬೇಕು ಅದು ಫುಲ್ ಹೇಳಲ್ಲ ಪೂರ್ತಿ ಎಲ್ಲ ಜಲಸಖಿ ನೇಮಕಾತಿ ಕೈ ಬಿಡ ಕೈ ಬಿಡಬೇಕು ಅಂತ ಒಂದು ಪ್ರಶ್ನೆ ಇದೆ ಯಾವುದೇ ಜಲಸಖಿ ಅಂತ ನೇಮಕಾತಿ ಪ್ರಶ್ನೆ ಇಲ್ಲ ಮಹಿಳೆಯರಿಗೆ ಪ್ಲಂಬಿಂಗ್ನಲ್ಲಿ ಟ್ರೈನಿಂಗ್ ಕೊಡ್ತಾ ಇದೀವಿ ಅವರು ಪ್ರೈವೇಟ್ ಆಗಿ ಮಾಡ್ತಾರೆ ಅದು ಕೇಂದ್ರ ಸರ್ಕಾರ ಸ್ಕೀಮ್ ಪ್ರಕಾರ ಮಹಿಳೆಯರು ಕೂಡ ಮುಂದೆ ಬರಬೇಕು ಬಟ್ ಅವ್ರದ್ದು ನೇಮಕಾತಿ ಅಂತೂ ಆಗೋದಿಲ್ಲ ಸೊ ಮಹಿಳೆಯರು ಮುಂದೆ ಬರೋದಕ್ಕೆ ಯಾವುದೇ ವಿರೋಧ ನಾವು ಮಾಡಬಾರ್ದು ಮಾಡೋದಕ್ಕೆ ನಾವು ಬಿಡೋದು ಇಲ್ಲ ಸಂಘಟನೆ ಮಾಡಿಸೋಣ ನಾನು ನಿಮ್ ಜೊತೆಲಿ ಕೈ ಜೋಡಿಸ್ತೀನಿ ವರಲಕ್ಷ್ಮಿ ಅವರಿಗೆ ಗೊತ್ತಿದೆ ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿದ್ದಾಗ ಸೇವಾ ಹಿರಿತನ ಅಂಗನವಾಡಿ ವರ್ಕರ್ಸ್ಗೆ ನಾನು ನನ್ನ ಟೈಮ್ ಅಲ್ಲಿ ನಾವು ಅದನ್ನ ಮೂವ್ ಮಾಡಿದ್ವಿ ತೆರ್ಪು ನಾವು ನಿಮ್ ಪರವಾಗಿದ್ದೀವಿ ಸರ್ ಹೇಳಿದ ಹಾಗೆ ನಾವು ನಿಮ್ ಪರವಾಗಿ ನೀವು ನಾವು ಒಟ್ಟಿಗೆ ನಾವು ಜನರಿಗೆ ಸೇವೆ ಮಾಡಬೇಕಾಗುತ್ತೆ ಕರ್ನಾಟಕ ಜನರ ಸೇವೆ ಅದಕ್ಕಾಗಿ ನಂದು ಒಂದು ಪ್ರಾಮಿಸ್ ಇದೆ ಸ್ವಚ್ಛವಾಹಿನಿ ವಿಷಯದು ನಾನು ಸೆಪರೇಟ್ ಮೀಟಿಂಗ್ ಮಾಡ್ತೀನಿ ಒಂದೊಂದಾಗಿ ಡೀಟೇಲ್ ಆಗಿ ಬಂದ ನೀವು ಕೂಡ ಬನ್ನಿ ಬಟ್ ದಯವಿಟ್ಟು ಅದಕ್ಕೆ ಸರ್ ಹೇಳಿದಂಗೆ ದಯವಿಟ್ಟು ಈಗ ಬಿಸಿಲಿದೆ ಕ್ಯಾಬಿನೆಟ್ ನಡೀತಾ ಇದೆ ನೀವು ಈಗ ಆರಾಮಾಗಿ ಮನೆಗೆ ಹೋಗಿ ಈ ಸ್ಟ್ರೈಕ್ ಅನ್ನ ಪ್ರೊಟೆಸ್ಟ್ ಅನ್ನ ಬಿಟ್ಬಿಡಿ ನಾವು ನಿಮಗೆ ಆಶ್ವಾಸನೆ ಕೊಡ್ತೀವಿ ಯಾವ್ದೆಲ್ಲ ನಾವು ಹೇಳಿದ್ದೀವೋ ಅದನ್ನು ಖಂಡಿತ ನಾವು ಬಗೆಹರಿಸ್ತೀವಿ ತಾಳ್ಮೆ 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 ಅದೇ ನಾವು ಮೊದಲೇ ಹೇಳಿದ್ವಪ್ಪ ನಮ್ಮ ಮನೆಗೆ ಅವ್ರು ಗೆಸ್ಟ್ ಆಗಿ ಬಂದಿರ್ತಾರೆ ಗೆಸ್ಟ್ಗಳನ್ನು ಯಾವ ರೀತಿ ನೋಡ್ಕೋಬೇಕು ಆ ರೀತಿ ನೋಡ್ಕೊಂಡು ಅವ್ರನ್ನ ಬೀಳ್ಕೊಟ್ಟ ಮೇಲೆ ನಾವು ನಾವು ಚರ್ಚೆ ಮಾಡೋಣ ಅಂತ ಹೇಳ್ಬಿಟ್ಟು ಏನಾದ್ರು ಮಾಡ್ತಾರೆ